ಭಾದ್ರಪದ ಮಾಸದ ಕೃಷ್ಣ ಪಕ್ಷ.
ಭಾದ್ರಪದ ಮಾಸದ ಕೃಷ್ಣ ಪಕ್ಷ.
ಸಮಸ್ತ ಸನಾತನ ಧರ್ಮೀಯರು ತಮ್ಮ ಅಗಲಿದ ಹಿರಿಯರನ್ನು, ಪಿತೃಗಳನ್ನು ಸ್ಮರಿಸುವ ಪವಿತ್ರವಾದ ಕಾಲ ಪಿತೃಪಕ್ಷ.
ಸಮಸ್ತ ಸನಾತನ ಧರ್ಮೀಯರು ಹಿರಿಯರನ್ನು, ಪಿತೃಗಳನ್ನು ಸ್ಮರಿಸುವ ಪವಿತ್ರವಾದ ಕಾಲ ಪಿತೃಪಕ್ಷ.
ಈ ಸಮಯದಲ್ಲಿ ಮಾಡುವ ಶ್ರಾದ್ದ ತರ್ಪಣಗಳು ಪಿತೃಗಳ ಆತ್ಮಕ್ಕೆ ಶಾಂತಿಯನ್ನು ನೀಡುತ್ತದೆ ಎಂಬುದು ನಮ್ಮ ನಂಬಿಕೆ.
ಈ ಸಮಯದಲ್ಲಿ ಮಾಡುವ ಶ್ರಾದ್ದ ತರ್ಪಣಗಳು ಪಿತೃಗಳ ಆತ್ಮಕ್ಕೆ ಶಾಂತಿಯನ್ನು ನೀಡುತ್ತದೆ ನಮ್ಮ ನಂಬಿಕೆ.
ಆದರೆ ಈ ಆಚರಣೆಗಳ ಹಿಂದಿರುವ ರಹಸ್ಯವೇನು?
ಆದರೆ ಈ ಆಚರಣೆಗಳ ರಹಸ್ಯವೇನು?
ಪಿತೃಪಕ್ಷದ ಸಮಯದಲ್ಲಿ ಮರಣ ಹೊಂದಿದವರ ಆತ್ಮಗಳು ಎಲ್ಲಿಗೆ ಹೋಗುತ್ತವೆ?
ಸಮಯದಲ್ಲಿ ಮರಣ ಹೊಂದಿದವರ ಆತ್ಮಗಳು ಎಲ್ಲಿಗೆ ಹೋಗುತ್ತವೆ?
ಅವುಗಳ ಆಹಾರವೇನು?
ಆಹಾರವೇನು?
ಕಾಗೆಗಳಿಗೆ ಏಕೆ ಅಗ್ರಸ್ಥಾನ?
ಕಾಗೆಗಳಿಗೆ ಏಕೆ ಅಗ್ರಸ್ಥಾನ?
ಮರಣಿಸಿದ ವ್ಯಕ್ತಿಯ ಮುಂದಿನ ಜನ್ಮವನ್ನು ತಿಳಿಯಲು ಸಾಧ್ಯವೇ?
ಮರಣಿಸಿದ ವ್ಯಕ್ತಿಯ ತಿಳಿಯಲು ಸಾಧ್ಯವೇ?
ಯುಗಯುಗಗಳಿಂದ ಮನುಕುಲವನ್ನು ಕಾಡುತ್ತಿರುವ ಈ ನಿಗೂಢವಾದ ಪ್ರಶ್ನೆಗಳನ್ನು ಹೊತ್ತು ಒಮ್ಮೆ ಮಹರ್ಷಿಗಳ ಸಮೂಹವೊಂದು ಸಾಕ್ಷಾತ್ ಯೋಗೇಶ್ವರನಾದ ಶ್ರೀಕೃಷ್ಣ ಪರಮಾತ್ಮನ ಬಳಿಗೆ ಬಂದಿತು.
ಯುಗಯುಗಗಳಿಂದ ಮನುಕುಲವನ್ನು ಕಾಡುತ್ತಿರುವ ನಿಗೂಢವಾದ ಪ್ರಶ್ನೆಗಳನ್ನು ಹೊತ್ತು ಒಮ್ಮೆ ಮಹರ್ಷಿಗಳ ಸಮೂಹವೊಂದು ಸಾಕ್ಷಾತ್ ಯೋಗೇಶ್ವರನಾದ ಶ್ರೀಕೃಷ್ಣ ಪರಮಾತ್ಮನ ಬಳಿಗೆ ಬಂದಿತು.
ಆ ದಿವ್ಯ ಸಂವಾದದ ಫಲವೇ ಈ ಜ್ಞಾನಾಮೃತ.
ಆ ದಿವ್ಯ ಸಂವಾದದ ಫಲವೇ ಈ ಜ್ಞಾನಾಮೃತ.
ಈ ಸ್ವಾರಸ್ಯಕರ ಕಥನ ಆಲಿಸುವ ಮೊದಲು ಯಾರೆಲ್ಲ MJ Kannada ಚಾನಲನ್ನು subscribe ಮಾಡಿಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಡುವುದನ್ನು ಮರೆಯದಿರಿ.
ಈ ಸ್ವಾರಸ್ಯಕರ ಆಲಿಸುವ ಮೊದಲು ಯಾರೆಲ್ಲ MJKannada subscribe ಮಾಡಿಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮರೆಯದಿರಿ.
ಬನ್ನಿ ಈಗ ಕತೆಗೆ ಬರೋಣ.
ಬನ್ನಿ ಕತೆಗೆ ಬರೋಣ.
ಭಗವಾನ್ ಶ್ರೀಕೃಷ್ಣ ಪ್ರಸನ್ನ ವದನ ಯೋಗ ಮುದ್ರೆಯಲ್ಲಿ ಆಲದ ಮರದ ಕೆಳಗೆ ಕುಳಿತಿರುತ್ತಾನೆ.
ಭಗವಾನ್ ಶ್ರೀಕೃಷ್ಣ ಪ್ರಸನ್ನ ಮುದ್ರೆಯಲ್ಲಿ ಆಲದ ಮರದ ಕೆಳಗೆ ಕುಳಿತಿರುತ್ತಾನೆ.
ಅಲ್ಲಿಗೆ ಬಂದ ಮಹರ್ಷಿ ಗೌತಮರು ವಯೋವೃದ್ಧ ಜ್ಞಾನಿ ಋಷಿಗಳ ಮುಂದಾಳು.
ಅಲ್ಲಿಗೆ ಬಂದ ಮಹರ್ಷಿ ಗೌತಮರು ವಯೋವೃದ್ಧ ಋಷಿಗಳ ಮುಂದಾಳು.
ಮಹರ್ಷಿ ಅತ್ರಿ, ವಸಿಷ್ಠ, ಕಶ್ಯಪ, ಗೌತಮರೊಡನೆ ಕುಳಿತಿರುವ ಇತರ ಪ್ರಮುಖ ಋಷಿಗಳು.
ಮಹರ್ಷಿ ಅತ್ರಿ, ವಸಿಷ್ಠ, ಕಶ್ಯಪ, ಗೌತಮರು ಕುಳಿತಿರುವ ಇತರ ಋಷಿಗಳು.
ಅವರ ಮುಖದಲ್ಲಿ ಜಿಜ್ಞಾಸೆ ಮತ್ತು ವಿನಯ ಎದ್ದು ಕಾಣುತ್ತಿದೆ.
ಅವರ ಮುಖದಲ್ಲಿ ಜಿಜ್ಞಾಸೆ ವಿನಯ ಎದ್ದು ಕಾಣುತ್ತಿದೆ.
ಮಹರ್ಷಿ ಗೌತಮರು ಕೈಮುಗಿದು ವಿನೀತ ಧ್ವನಿಯಲ್ಲಿ, ಪ್ರಭು ದ್ವಾರಕಾಧೀಶ, ಜಗದೊಡೆಯ, ತಮ್ಮ ದರ್ಶನದಿಂದ ನಾವು ಧನ್ಯರು.
ಮಹರ್ಷಿ ಗೌತಮರು ಕೈ ಮುಗಿದು ಧ್ವನಿಯಲ್ಲಿ, ಪ್ರಭು ದ್ವಾರಕಾಧೀಶ, ಜಗದೊಡೆಯ, ನಿಮ್ಮ ದರ್ಶನದಿಂದ ನಾವು ಧನ್ಯರು.
ನಮ್ಮ ಮನದಲ್ಲಿ ಬಹುಕಾಲದಿಂದ ಕೆಲವು ಪ್ರಶ್ನೆಗಳು ಸುಳಿದಾಡುತ್ತಿವೆ.
ನಮ್ಮ ಮನದಲ್ಲಿ ಬಹುಕಾಲದಿಂದ ಪ್ರಶ್ನೆ ಸುಳಿದಾಡುತ್ತಿವೆ.
ಅವುಗಳಿಗೆ ಸಮರ್ಪಕವಾದ ಉತ್ತರವನ್ನು ನೀಡಬಲ್ಲವರು ತಾವು ಮಾತ್ರ.
ಅವುಗಳಿಗೆ ಸಮರ್ಪಕವಾದ ನೀಡಬಲ್ಲವರು ತಾವು ಮಾತ್ರ.
ದಯಮಾಡಿ ನಮ್ಮ ಜಿಜ್ಞಾಸೆಯನ್ನು ತಣಿಸಬೇಕು ಎಂದಾಗ ಭಗವಾನ್ ಶ್ರೀಕೃಷ್ಣನು ಸೌಮ್ಯವಾಗಿ ನಗುತ್ತಾ ಕಣ್ತೆರೆದು, ಮಹರ್ಷಿಗಳೇ, ನಿಮ್ಮ ಆಗಮನದಿಂದ ಈ ಸ್ಥಳವೇ ಪಾವನವಾಯಿತು.
ದಯಮಾಡಿ ಜಿಜ್ಞಾಸೆಯನ್ನು ತಣಿಸಬೇಕು ಎಂದಾಗ ಭಗವಾನ್ ಶ್ರೀಕೃಷ್ಣ ಸೌಮ್ಯವಾಗಿ ಕಣ್ತೆರೆದು, ಮಹರ್ಷಿಗಳೇ, ಆಗಮನದಿಂದ ಈ ಸ್ಥಳ ಪಾವನವಾಯಿತು.
ನಿಮ್ಮ ಮನದಲ್ಲಿರುವ ಯಾವುದೇ ಸಂಶಯವನ್ನು ಹಿಂಜರಿಕೆ ಇಲ್ಲದೆ ಕೇಳಿ.
ನಿಮ್ಮ ಮನದಲ್ಲಿ ಯಾವುದೇ ಸಂಶಯವನ್ನು ಹಿಂಜರಿಕೆ ಇಲ್ಲದೆ ಕೇಳಿ.
ಜ್ಞಾನದ ವಿನಿಮಯಕ್ಕಿಂತ ಶ್ರೇಷ್ಠವಾದ ಯಜ್ಞ ಇನ್ನೊಂದಿಲ್ಲ ಎಂದಾಗ ಮಹರ್ಷಿ ಅತ್ರಿಗಳು, ವಾಸುದೇವ, ಈಗ ಪಿತೃಪಕ್ಷದ ಕಾಲ ನಡೆಯುತ್ತಿದೆ.
ಜ್ಞಾನದ ವಿನಿಮಯಕ್ಕಿಂತ ಇನ್ನೊಂದಿಲ್ಲ ಎಂದಾಗ ಮಹರ್ಷಿ ಅತ್ರಿಗಳು, ವಾಸುದೇವ, ಈಗ ಕಾಲ ನಡೆಯುತ್ತಿದೆ.
ಈ ಸಮಯದಲ್ಲಿ ಭೂಮಿಯ ವಾತಾವರಣವೇ ಬದಲಾದಂತೆ ಭಾಸವಾಗುತ್ತದೆ.
ಈ ಸಮಯದಲ್ಲಿ ವಾತಾವರಣ ಬದಲಾದಂತೆ ಭಾಸವಾಗುತ್ತದೆ.
ನಮ್ಮ ಪ್ರಶ್ನೆ ಈ ಪಿತೃಗಳ ಕುರಿತಾಗಿಯೇ.
ನಮ್ಮ ಪ್ರಶ್ನೆ ಈ ಪಿತೃಗಳ ಕುರಿತಾಗಿಯೇ.
ಸಾಮಾನ್ಯವಾಗಿ ಮರಣ ಹೊಂದಿದ ಆತ್ಮಗಳು ತಮ್ಮ ಕರ್ಮಾನುಸಾರ ಬೇರೆ ಬೇರೆ ಲೋಕಗಳಿಗೆ ಪಯಣಿಸುತ್ತವೆ.
ಸಾಮಾನ್ಯವಾಗಿ ಮರಣ ಹೊಂದಿದ ಆತ್ಮಗಳು ಕರ್ಮಾನುಸಾರ ಬೇರೆ ಬೇರೆ ಲೋಕಗಳಿಗೆ ಪಯಣಿಸುತ್ತವೆ.
ಆದರೆ ಈ 15 ದಿನಗಳ ಕಾಲ, ಅಂದರೆ ಪಿತೃಪಕ್ಷದ ಸಾನ್ನಿಧ್ಯದಲ್ಲಿ ಮರಣ ಹೊಂದಿದವರ ಆತ್ಮಗಳ ಗತಿಯೇನು, ಅವುಗಳ ಪಯಣ ಎತ್ತ ಎಂದು ಪ್ರಶ್ನಿಸಿದಾಗ ಭಗವಾನ್ ಶ್ರೀಕೃಷ್ಣ ಗಂಭೀರವಾದ ಅರ್ಥಗರ್ಭಿತವಾದ ಧ್ವನಿಯಲ್ಲಿ, ಮಹರ್ಷಿಗಳೇ, ನೀವು ಕೇಳಿದ ಪ್ರಶ್ನೆ ಅತ್ಯಂತ ಗೂಢವಾದದ್ದು.
ಈ 15 ದಿನಗಳ ಕಾಲ, ಅಂದರೆ ಪಕ್ಷದ ಸಾನ್ನಿಧ್ಯದಲ್ಲಿ ಮರಣ ಹೊಂದಿದವರ ಆತ್ಮಗಳ ಗತಿಯೇನು, ಅವುಗಳ ಪಯಣ ಎತ್ತ ಪ್ರಶ್ನಿಸಿದಾಗ ಭಗವಾನ್ ಶ್ರೀ ಗಂಭೀರವಾದ ಧ್ವನಿಯಲ್ಲಿ, ಮಹರ್ಷಿಗಳೇ, ನೀವು ಕೇಳಿದ ಪ್ರಶ್ನೆ ಅತ್ಯಂತ ಗೂಢವಾದದ್ದು.
ಸಾವಿನ ನಂತರ ಬದುಕು ಸದಾ ರಹಸ್ಯಮಯ.
ಸಾವಿನ ನಂತರ ಬದುಕು ರಹಸ್ಯಮಯ.
ಸಾಮಾನ್ಯವಾಗಿ ಜೀವವು ದೇಹವನ್ನು ತ್ಯಜಿಸಿದಾಗ ಅದರ ಪಾಪ ಪುಣ್ಯಗಳ ಲೆಕ್ಕಾಚಾರದಂತೆ ಯಮದೂತರು ಅದನ್ನು ಪಿತೃಲೋಕಕ್ಕೆ ಕೊಂಡೊಯ್ಯುತ್ತಾರೆ.
ಸಾಮಾನ್ಯವಾಗಿ ಜೀವವು ದೇಹವನ್ನು ತ್ಯಜಿಸಿದಾಗ ಪುಣ್ಯಗಳ ಲೆಕ್ಕಾಚಾರದಂತೆ ಯಮದೂತರು ಅದನ್ನು ಕೊಂಡೊಯ್ಯುತ್ತಾರೆ.
ಅಲ್ಲಿ ಚಿತ್ರಗುಪ್ತನು ಅವರ ಕರ್ಮದ ಖಾತೆಯನ್ನು ತೆರೆದಿಡುತ್ತಾನೆ.
ಅಲ್ಲಿ ಚಿತ್ರಗುಪ್ತನು ಅವರ ಕರ್ಮದ ಖಾತೆಯನ್ನು ತೆರೆದಿಡುತ್ತಾನೆ.
ಆದರೆ ಪಿತೃಪಕ್ಷದ ಈ ಪುಣ್ಯಕಾಲದಲ್ಲಿ ಸೂರ್ಯನು ಕನ್ಯಾ ರಾಶಿಯನ್ನು ಪ್ರವೇಶಿಸಿದಾಗ ಯಮಧರ್ಮರಾಯನು ಪಿತೃಗಳಿಗೆ ತಮ್ಮ ಬಂಧುಗಳನ್ನು ನೋಡಲು, ಅವರಿಂದ ತರ್ಪಣಗಳನ್ನು ಸ್ವೀಕರಿಸಲು ಭೂಮಿಗೆ ಬರುವ ಅನುಮತಿಯನ್ನು ನೀಡುತ್ತಾನೆ.
ಆದರೆ ಪಿತೃಪಕ್ಷದ ಕಾಲದಲ್ಲಿ ಸೂರ್ಯನು ಕನ್ಯಾ ರಾಶಿಯನ್ನು ಪ್ರವೇಶಿಸಿದಾಗ ಯಮಧರ್ಮರಾಯನು ಪಿತೃಗಳಿಗೆ ಬಂಧುಗಳನ್ನು ನೋಡಲು, ಅವರಿಂದ ತರ್ಪಣಗಳನ್ನು ಸ್ವೀಕರಿಸಲು ಭೂಮಿಗೆ ಬರುವ ಅನುಮತಿಯನ್ನು ನೀಡುತ್ತಾನೆ.
ಇದೇ ಸಮಯದಲ್ಲಿ ಒಂದು ವೇಳೆ ಯಾರಾದರೂ ಮರಣ ಹೊಂದಿದರೆ ಅವರ ಆತ್ಮವು ಬೇರೆ ಲೋಕಗಳಿಗೆ ನೇರವಾಗಿ ಪಯಣಿಸುವುದಿಲ್ಲ.
ಇದೇ ಸಮಯದಲ್ಲಿ ಒಂದು ವೇಳೆ ಮರಣ ಹೊಂದಿದರೆ ಅವರ ಬೇರೆ ಲೋಕಗಳಿಗೆ ನೇರವಾಗಿ ಪಯಣಿಸುವುದಿಲ್ಲ.
ಆ ಆತ್ಮಗಳಿಗೆ ಒಂದು ವಿಶೇಷವಾದ ಸ್ಥಿತಿ ಪ್ರಾಪ್ತವಾಗುತ್ತದೆ.
ಆ ಆತ್ಮಗಳಿಗೆ ವಿಶೇಷವಾದ ಸ್ಥಿತಿ ಪ್ರಾಪ್ತವಾಗುತ್ತದೆ.
ಅವುಗಳು ತಮ್ಮ ಕುಟುಂಬದವರೊಡನೆ ಭೂಮಿಗೆ ಆಗಮಿಸಿರುವ ಇತರ ಪಿತೃಗಳ ಜೊತೆ ಸೇರಿಕೊಳ್ಳುತ್ತವೆ.
ಅವುಗಳು ಕುಟುಂಬದವರೊಡನೆ ಆಗಮಿಸಿರುವ ಜೊತೆ ಸೇರಿಕೊಳ್ಳುತ್ತವೆ.
ತಮ್ಮವರ ಶ್ರಾದ್ದ ಕರ್ಮಗಳನ್ನು, ಪ್ರೀತಿಯನ್ನು, ಕಣ್ಣೀರನ್ನು ಕಣ್ಣಾರೆ ಕಾಣುವ ಅವಕಾಶವನ್ನು ಯಮಧರ್ಮನು ಕರುಣಿಸುತ್ತಾನೆ.
ತಮ್ಮವರ ಶ್ರಾದ್ದ ಕರ್ಮಗಳನ್ನು, ಪ್ರೀತಿಯನ್ನು, ಕಣ್ಣೀರನ್ನು ಕಣ್ಣಾರೆ ಕಾಣುವ ಅವಕಾಶವನ್ನು ಯಮಧರ್ಮನು ಕರುಣಿಸುತ್ತಾನೆ.
ಈ ಸಮಯದಲ್ಲಿ ನಡೆಯುವ ಶ್ರಾದ್ದ ಪಿಂಡದಾನಗಳು ಆ ಹೊಸ ಆತ್ಮಗಳಿಗೆ ಪಿತೃಲೋಕದ ಕಠಿಣ ಪಯಣಕ್ಕೆ ಬೇಕಾದ ಶಕ್ತಿಯನ್ನು, ಪಾತೇಯವನ್ನು ಒದಗಿಸುತ್ತವೆ.
ಈ ಸಮಯದಲ್ಲಿ ನಡೆಯುವ ಶ್ರಾದ್ದ ಪಿಂಡದಾನಗಳು ಆ ಹೊಸ ಆತ್ಮಗಳಿಗೆ ಪಿತೃಲೋಕದ ಕಠಿಣ ಪಯಣಕ್ಕೆ ಬೇಕಾದ ಶಕ್ತಿಯನ್ನು, ಪಾಥೇಯವನ್ನು ಒದಗಿಸುತ್ತವೆ.
ಹಾಗಾಗಿ ಈ ಸಮಯದಲ್ಲಿ ಸಂಭವಿಸುವ ಮರಣವನ್ನು ಶುಭವೆಂದೇ ಪರಿಗಣಿಸಲಾಗುತ್ತದೆ.
ಹಾಗಾಗಿ ಈ ಸಮಯದಲ್ಲಿ ಸಂಭವಿಸುವ ಮರಣವನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ.
ಏಕೆಂದರೆ ಆ ಆತ್ಮಕ್ಕೆ ತನ್ನವರ ಅಂತಿಮ ಪ್ರೀತಿಯನ್ನು ಸ್ವೀಕರಿಸಿ ಪಯಣ ಬೆಳೆಸುವ ಸೌಭಾಗ್ಯ ದೊರೆಯುತ್ತದೆ ಎಂದಾಗ ಋಷಿಗಳ ಮುಖದಲ್ಲಿ ಆಶ್ಚರ್ಯ ಮತ್ತು ಕುತೂಹಲ ನರ್ತನವಾಡುತ್ತಿದ್ದರೆ, ಮಹರ್ಷಿ ವಸಿಷ್ಠರು, ಕೃಷ್ಣ, ಇದು ಅತ್ಯಂತ ರಹಸ್ಯಮಯವಾದ ಜ್ಞಾನ.
ಏಕೆಂದರೆ ಆ ಆತ್ಮಕ್ಕೆ ತನ್ನವರ ಅಂತಿಮ ಪ್ರೀತಿಯನ್ನು ಸ್ವೀಕರಿಸಿ ಪಯಣ ಬೆಳೆಸುವ ಸೌಭಾಗ್ಯ ದೊರೆಯುತ್ತದೆ ಎಂದಾಗ ಋಷಿಗಳ ಮುಖದಲ್ಲಿ ಆಶ್ಚರ್ಯ ಕುತೂಹಲ ಮಾಡುತ್ತಿದ್ದರೆ, ವಸಿಷ್ಠರು, ಕೃಷ್ಣ, ಇದು ಅತ್ಯಂತ ರಹಸ್ಯಮಯವಾದ ಜ್ಞಾನ.
ಹಾಗಾದರೆ ಪಿತೃಲೋಕದಿಂದ ಭೂಮಿಗೆ ಬಂದಿರುವ ಆ ಆತ್ಮಗಳು ಮತ್ತು ಹೊಸದಾಗಿ ದೇಹತ್ಯಾಗ ಮಾಡಿದ ಆತ್ಮಗಳು ಇವು ಏನನ್ನು ತಿನ್ನುತ್ತವೆ, ಏನನ್ನು ಕುಡಿಯುತ್ತವೆ, ಅವುಗಳ ಆಹಾರವೇನು?
ಹಾಗಾದರೆ ಪಿತೃಲೋಕಕ್ಕೆ ಬಂದಿರುವ ಆ ಆತ್ಮಗಳು ಮತ್ತು ಹೊಸದಾಗಿ ತ್ಯಾಗ ಮಾಡಿದ ಆತ್ಮಗಳು ಇವು ಏನನ್ನು ತಿನ್ನುತ್ತವೆ, ಏನನ್ನು ಕುಡಿಯುತ್ತವೆ, ಆಹಾರವೇನು?
ನಾವು ನೀಡುವ ಪಿಂಡವನ್ನು ಅವು ನೇರವಾಗಿ ಬಂದು ಸ್ವೀಕರಿಸುತ್ತವೆಯೇ ಎಂದು ಪ್ರಶ್ನಿಸಿದರೆ, ಭಗವಾನ್ ಶ್ರೀಕೃಷ್ಣನು ಒಂದು ನಿಗೂಢವಾದ ನಗೆಯೊಂದಿಗೆ, ಉತ್ತಮವಾದ ಪ್ರಶ್ನೆ ವಸಿಷ್ಠರೇ, ಪಿತೃಗಳು ಭೌತಿಕ ಶರೀರವನ್ನು ಹೊಂದಿರುವುದಿಲ್ಲ.
ನಾವು ನೇರವಾಗಿ ಸ್ವೀಕರಿಸುತ್ತವೆಯೇ ಪ್ರಶ್ನಿಸಿದರೆ, ಭಗವಾನ್ ಶ್ರೀಕೃಷ್ಣನು ಒಂದು ನಿಗೂಢವಾದ ವ್ಯಕ್ತಿಗೆ, ವಸಿಷ್ಠರೇ, ಹೊಂದಿರುವುದಿಲ್ಲ.
ಅವರಿಗೆ ನಮ್ಮಂತೆ ಹಸಿವು, ಬಾಯಾರಿಕೆಗಳ ಅನುಭವವಾಗುವುದಿಲ್ಲ.
ಅವರಿಗೆ ನಮ್ಮಂತೆ ಹಸಿವು, ಬಾಯಾರಿಕೆ ಅನುಭವವಾಗುವುದಿಲ್ಲ.
ಅವರ ಆಹಾರ ವಾಸನಾಮಯ ಮತ್ತು ಭಾವನಾಮಯ.
ಅವರ ಆಹಾರ ವಾಸನಾಮಯ, ಭಾವನಾಮಯ.
ಅಂದರೆ ಅವರು ನಾವು ಅರ್ಪಿಸುವ ಅನ್ನ, ಎಳ್ಳು, ನೀರನ್ನು ನೇರವಾಗಿ ಸೇವಿಸುವುದಿಲ್ಲ.
ಅಂದರೆ ಅವರು ನಾವು ಅರ್ಪಿಸುವ ಅನ್ನ, ನೀರನ್ನು ನೇರವಾಗಿ ಸೇವಿಸುವುದಿಲ್ಲ.
ಬದಲಾಗಿ ಅದರ ಸೂಕ್ಷ್ಮವಾದ ಸಾರವನ್ನು, ಗಂಧವನ್ನು ಮತ್ತು ಮುಖ್ಯವಾಗಿ ಅದನ್ನು ಅರ್ಪಿಸುವಾಗ ನಮ್ಮಲ್ಲಿರುವ ಭಾವವನ್ನು, ಶ್ರದ್ಧೆಯನ್ನು ಆಹಾರವಾಗಿ ಸ್ವೀಕರಿಸುತ್ತಾರೆ.
ಬದಲಾಗಿ ಅದರ ಸೂಕ್ಷ್ಮವಾದ ಸಾರವನ್ನು, ಗಂಧವನ್ನು, ಮುಖ್ಯವಾಗಿ ಅದನ್ನು ನಮ್ಮ ಭಾವವನ್ನು, ಶ್ರದ್ಧೆಯನ್ನು ಆಹಾರವಾಗಿ ಸ್ವೀಕರಿಸುತ್ತಾರೆ.
ಯಾವಾಗ ಅವರ ಮಕ್ಕಳು, ಮೊಮ್ಮಕ್ಕಳು ಭಕ್ತಿಯಿಂದ, ಪ್ರೀತಿಯಿಂದ ನನ್ನ ಹಿರಿಯರಿಗೆ ಇದು ತಲುಪಲಿ ಎಂದು ಸಂಕಲ್ಪ ಮಾಡಿ ತರ್ಪಣವನ್ನು ಬಿಡುತ್ತಾರೋ, ಆ ಸಂಕಲ್ಪದ ಶಕ್ತಿಯೇ ಗಾಯತ್ರಿ ಮಂತ್ರದ ಪ್ರಭಾವದಿಂದ ಆ ಆಹಾರದ ಸೂಕ್ಷ್ಮ ಸಾರವನ್ನು ಪಿತೃಗಳಿಗೆ ತಲುಪಿಸುತ್ತದೆ.
ಯಾವಾಗ ಅವರ ಮಕ್ಕಳು, ಮೊಮ್ಮಕ್ಕಳು ಭಕ್ತಿಯಿಂದ, ಪ್ರೀತಿಯಿಂದ ನನ್ನ ಹಿರಿಯರಿಗೆ ಇದು ತಲುಪಲಿ ಎಂದು ಸಂಕಲ್ಪ ಮಾಡಿ ತರ್ಪಣವನ್ನು ಬಿಡುತ್ತಾರೆ. ಆ ಸಂಕಲ್ಪದ ಶಕ್ತಿ ಗಾಯತ್ರಿ ಭಾವದಿಂದ ಆಹಾರದ ಸಾರವನ್ನು ಪಿತೃಗಳಿಗೆ ತಲುಪಿಸುತ್ತದೆ.
ಆ ಭಾವಪೂರ್ಣ ನೈವೇದ್ಯವೇ ಅವರಿಗೆ ತೃಪ್ತಿಯನ್ನು ನೀಡುತ್ತದೆ.
ಆ ಭಾವಪೂರ್ಣ ನೈವೇದ್ಯವೇ ಅವರಿಗೆ ತೃಪ್ತಿಯನ್ನು ನೀಡುತ್ತದೆ.
ನೀವೇ ಯೋಚಿಸಿ, ಶ್ರದ್ಧೆಯಿಂದ ಮಾಡುವುದೇ ಶ್ರಾದ್ದ, ಅಲ್ಲಿ ಶ್ರದ್ಧೆಯೇ ಪ್ರಧಾನ, ಅನ್ನವಲ್ಲ ಎಂದ ಮಾತಿಗೆ ಮಹರ್ಷಿ ಕಶ್ಯಪರು, ಅದ್ಭುತ ಮಾಧವ, ನಿಮ್ಮ ಮಾತು ನಮ್ಮ ಕಣ್ಣು ತೆರೆಸುತ್ತಿವೆ.
ನೀವೇ ಯೋಚಿಸಿ. ಶ್ರದ್ಧೆಯಿಂದ ಮಾಡುವುದೇ ಶ್ರಾದ್ದ. ಅಲ್ಲಿ ಶ್ರದ್ಧೆಯೇ ಪ್ರಧಾನ, ಅನ್ನವಲ್ಲ ಎಂದ ಮಾತಿಗೆ ಮಹರ್ಷಿ ಕಶ್ಯಪರು, ಅದ್ಭುತ ಮಾಧವ, ನಿಮ್ಮ ಮಾತು ನಮ್ಮ ಕಣ್ಣು ತೆರೆಸುತ್ತಿವೆ.
ಹಾಗಾದರೆ ಈ ಶ್ರಾದ್ದದ ಸಮಯದಲ್ಲಿ ನಾವು ಕಾಗೆಗಳಿಗೆ ಎಡೆ ಇಡುವುದರ ಹಿಂದಿರುವ ರಹಸ್ಯವೇನು?
ಹಾಗಾದರೆ ಈ ಶ್ರಾದ್ದದ ಸಮಯದಲ್ಲಿ ನಾವು ಕಾಗೆಗಳಿಗೆ ಎಡೆ ಇಡುವ ರಹಸ್ಯವೇನು?
ಸಕಲ ಜೀವರಾಶಿಗಳಿರಬೇಕಾದರೆ ಕಾಗೆಯನ್ನೇ ಏಕೆ ಪಿತೃಗಳ ಪ್ರತಿನಿಧಿ ಎಂದು ಭಾವಿಸಲಾಗುತ್ತದೆ ಎಂದು ಕೇಳಿದರೆ, ಭಗವಾನ್ ಶ್ರೀಕೃಷ್ಣ ತನ್ನ ಪಕ್ಕದ ಮರದಲ್ಲಿದ್ದ ಕಾಗೆಯ ಕಡೆ ನೋಡುತ್ತಾ, ಕಶ್ಯಪರೇ, ಸೃಷ್ಟಿಯ ಪ್ರತಿಯೊಂದು ಜೀವಿಯ ಹಿಂದೆ ಒಂದು ರಹಸ್ಯವಿದೆ.
ಸಕಲ ಜೀವರಾಶಿಗಳಿರಬೇಕಾದರೆ ಕಾಗೆಯನ್ನೇ ಏಕೆ ಪಿತೃಗಳ ಪ್ರತಿನಿಧಿ ಭಾವಿಸಲಾಗುತ್ತದೆ ಕೇಳಿದರೆ, ಭಗವಾನ್ ಶ್ರೀಕೃಷ್ಣ ತನ್ನ ಪಕ್ಕದ ಮರದಲ್ಲಿದ್ದ ಕಾಗೆಯ ಕಡೆ ನೋಡುತ್ತಾ, ಕಶ್ಯಪರೇ, ಸೃಷ್ಟಿಯ ಜೀವಿಯ ಹಿಂದೆ ರಹಸ್ಯವಿದೆ.
ಕಾಗೆಗೂ ಪಿತೃಗಳಿಗೂ ಇರುವ ಸಂಬಂಧ ಪೌರಾಣಿಕವಾದದ್ದು.
ಕಾಗೆಗೂ ಪಿತೃಗಳಿಗೂ ಇರುವ ಸಂಬಂಧ ಪೌರಾಣಿಕವಾದದ್ದು.
ಮೊದಲನೆಯದಾಗಿ, ಕಾಗೆಯನ್ನು ಯಮಧರ್ಮನ ಸಂದೇಶವಾಹಕ ಎಂದು ಪರಿಗಣಿಸಲಾಗುತ್ತದೆ.
ಮೊದಲನೆಯದಾಗಿ, ಕಾಗೆಯನ್ನು ಸಂದೇಶವಾಹಕ ಪರಿಗಣಿಸಲಾಗುತ್ತದೆ.
ಪಿತೃಲೋಕದ ಅಧಿಪತಿಯಾದ ಯಮನ ದೂತನಾಗಿರುವುದರಿಂದ ಅದು ಪಿತೃಗಳ ಆಗಮನ ಮತ್ತು ತೃಪ್ತಿಯನ್ನು ಸೂಚಿಸುತ್ತದೆ.
ಪಿತೃಲೋಕದ ಅಧಿಪತಿಯಾದ ದೂತನಾಗಿರುವುದರಿಂದ ಅದು ಪಿತೃಗಳ ಆಗಮನ ತೃಪ್ತಿಯನ್ನು ಸೂಚಿಸುತ್ತದೆ.
ಎರಡನೆಯದಾಗಿ, ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನ ಪತ್ನಿ ಸೀತಾದೇವಿಗೆ ಇಂದ್ರನ ಮಗನಾದ ಜಯಂತನು ಕಾಗೆಯ ರೂಪದಲ್ಲಿ ಬಂದು ತೊಂದರೆ ಕೊಟ್ಟಾಗ ಶ್ರೀರಾಮನು ಅವನ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸುತ್ತಾನೆ.
ಎರಡನೆಯದಾಗಿ, ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನ ಸೀತಾದೇವಿಗೆ ಇಂದ್ರನ ಮಗನಾದ ಜಯಂತನು ಕಾಗೆಯ ರೂಪದಲ್ಲಿ ಬಂದು ತೊಂದರೆ ಕೊಟ್ಟಾಗ ಶ್ರೀರಾಮನು ಅವನ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸುತ್ತಾನೆ.
ಜಯಂತನು ಮೂರು ಲೋಕ ಅಲೆದರೂ ಯಾರೂ ಅವನನ್ನು ರಕ್ಷಿಸಲಾಗಲಿಲ್ಲ.
ಜಯಂತನು ಮೂರು ಲೋಕ ಅಲೆದರು ಯಾರೂ ಅವನನ್ನು ರಕ್ಷಿಸಲಾಗಲಿಲ್ಲ.
ಕೊನೆಗೆ ಶ್ರೀರಾಮನ ಪಾದಕ್ಕೆ ಬಿದ್ದಾಗ ಆಗ ಶ್ರೀರಾಮನು ಅವನ ಒಂದು ಕಣ್ಣನ್ನು ಮಾತ್ರ ತೆಗೆದು ಪ್ರಾಣದಾನ ಮಾಡುತ್ತಾನೆ.
ಶ್ರೀರಾಮನ ಪಾದಕ್ಕೆ ಬಿದ್ದಾಗ ಶ್ರೀರಾಮನು ಕಣ್ಣನ್ನು ಮಾತ್ರ ಪ್ರಾಣದಾನ ಮಾಡುತ್ತಾನೆ.
ಅಂದಿನಿಂದ ಕಾಗೆಗಳು ಒಂದೇ ಕಣ್ಣಿನಿಂದ ನೋಡುತ್ತವೆ ಎಂಬ ನಂಬಿಕೆ ಇದೆ.
ಅಂದಿನಿಂದ ಕಾಗೆಗಳು ಒಂದೇ ಕಣ್ಣಿನಿಂದ ನಂಬಿಕೆ ಇದೆ.
ಅಂದರೆ ಅವುಗಳ ದೃಷ್ಟಿ ಎರಡೂ ಕಣ್ಣುಗಳಿಗೆ ಒಂದೇ ಆಗಿರುತ್ತದೆ.
ಅಂದರೆ ಅವುಗಳ ದೃಷ್ಟಿ ಕಣ್ಣುಗಳಿಗೆ ಒಂದೇ ಆಗಿರುತ್ತದೆ.
ಆಗ ಜಯಂತನಿಗೆ ಶ್ರೀರಾಮನು ಒಂದು ವರ ನೀಡುತ್ತಾನೆ.
ಆಗ ಜಯಂತನಿಗೆ ಶ್ರೀರಾಮನು ಒಂದು ವರ ನೀಡುತ್ತಾನೆ.
ಇಂದಿನಿಂದ ಪಿತೃಪಕ್ಷದ ಸಮಯದಲ್ಲಿ ನಿನಗೆ ಅರ್ಪಿಸಿದ ಆಹಾರವು ನೇರವಾಗಿ ಪಿತೃಗಳಿಗೆ ತೃಪ್ತಿಯನ್ನು ನೀಡುತ್ತದೆ.
ಇಂದಿನಿಂದ ಸಮಯದಲ್ಲಿ ನಿನಗೆ ಅರ್ಪಿಸಿದ ಆಹಾರ ನೇರವಾಗಿ ಪಿತೃಗಳಿಗೆ ತೃಪ್ತಿಯನ್ನು ನೀಡುತ್ತದೆ.
ನಿನ್ನನ್ನು ಪೂಜಿಸಿದರೆ ಪಿತೃಗಳನ್ನು ಪೂಜಿಸಿದಂತೆ ಎಂದು.
ನಿನ್ನನ್ನು ಪೂಜಿಸಿದರೆ ಪಿತೃಗಳನ್ನು ಪೂಜಿಸಿದಂತೆ ಎಂದು.
ಆದುದರಿಂದ ಕಾಗೆಯ ರೂಪದಲ್ಲಿರುವ ಜಯಂತನಿಗೆ ಇಟ್ಟ ಎಡೆಯು ಪಿತೃಗಳಿಗೆ ಸಲ್ಲುತ್ತದೆ.
ಆದುದರಿಂದ ಕಾಗೆಯ ರೂಪದಲ್ಲಿರುವ ಜಯಂತ ಇಟ್ಟ ಎಡೆಯು ಪಿತೃಗಳಿಗೆ ಸಲ್ಲುತ್ತದೆ.
ಮೂರನೆಯ ಮತ್ತು ಗೂಢವಾದ ರಹಸ್ಯವೇನೆಂದರೆ, ಕಾಗೆಗಳು ಅತ್ಯಂತ ಸೂಕ್ಷ್ಮ ಗ್ರಹಣ ಶಕ್ತಿಯನ್ನು ಹೊಂದಿರುವ ಜೀವಿಗಳು.
ಮೂರನೆಯ ಗೌರವದ ರಹಸ್ಯವೇನೆಂದರೆ, ಕಾಗೆಗಳು ಅತ್ಯಂತ ಸೂಕ್ಷ್ಮ ಗ್ರಹಣ ಜೀವಿಗಳು.
ಅವುಗಳಿಗೆ ಶುಭ ಅಶುಭ ಆತ್ಮಗಳ ಇರುವಿಕೆಯ ಮುನ್ಸೂಚನೆ ಸಿಗುತ್ತದೆ.
ಅವುಗಳಿಗೆ ಅಶುಭ ಇರುವಿಕೆ ಸೂಚನೆ ಸಿಗುತ್ತದೆ.
ಪಿತೃಗಳು ಸೂಕ್ಷ್ಮ ರೂಪದಲ್ಲಿ ನಮ್ಮ ಮನೆಯ ಸುತ್ತಮುತ್ತ ಬಂದಾಗ ಅದನ್ನು ಗ್ರಹಿಸುವ ಶಕ್ತಿ ಕಾಗೆಗಳಿಗಿರುತ್ತದೆ.
ರೂಪದಲ್ಲಿ ನಮ್ಮ ಮನೆಯ ಸುತ್ತಮುತ್ತ ಬಂದಾಗ ಗ್ರಹಿಸುವ ಶಕ್ತಿ ಕಾಗೆಗಳಿಗಿರುತ್ತದೆ.
ಹಾಗಾಗಿ ಕಾಗೆ ಬಂದು ನಾವು ಇಟ್ಟ ಪಿಂಡವನ್ನು ಮುಟ್ಟಿದರೆ ಪಿತೃಗಳು ತೃಪ್ತರಾಗಿ ಅದನ್ನು ಸ್ವೀಕರಿಸಿದ್ದಾರೆ ಎಂದರ್ಥ.
ಹಾಗಾಗಿ ಕಾಗೆ ಬಂದು ನಾವು ಮುಟ್ಟಿದರೆ ಪಿತೃಗಳು ತೃಪ್ತರಾಗಿ ಅದನ್ನು ಸ್ವೀಕರಿಸಿದ್ದಾರೆ ಎಂದರ್ಥ.
ಒಂದು ವೇಳೆ ಕಾಗೆಗಳು ಆಹಾರವನ್ನು ಮುಟ್ಟದಿದ್ದರೆ ನಮ್ಮ ಶ್ರಾದ್ದದಲ್ಲಿ ಅಥವಾ ನಮ್ಮ ಕರ್ಮದಲ್ಲಿ ಏನೋ ದೋಷವಿದೆ, ಪಿತೃಗಳು ಅತೃಪ್ತರಾಗಿದ್ದಾರೆ ಎಂದು ತಿಳಿಯಬೇಕು ಎಂದಾಗ ಋಷಿಗಳು ವಿಸ್ಮಯದಿಂದ ಒಬ್ಬರನ್ನ ಒಬ್ಬರು ನೋಡಿಕೊಳ್ಳುತ್ತಾರೆ.
ಒಂದು ವೇಳೆ ಕಾಗೆಗಳು ಆಹಾರವನ್ನು ಮುಟ್ಟದಿದ್ದರೆ ನಮ್ಮ ಶ್ರಾದ್ದದಲ್ಲಿ ಅಥವಾ ನಮ್ಮ ಕರ್ಮದಲ್ಲಿ ದೋಷವಿದೆ, ಪಿತೃಗಳು ತೃಪ್ತರಾಗಿದ್ದಾರೆ ಎಂದು ತಿಳಿಯಬೇಕು ಎಂದಾಗ ಋಷಿಗಳು ವಿಸ್ಮಯದಿಂದ ಒಬ್ಬರನ್ನು ನೋಡಿಕೊಳ್ಳುತ್ತಾರೆ.
ಆಗ ಮಹರ್ಷಿ ಗೌತಮರು, ಜಗನ್ನಾಟಕ ಸೂತ್ರಧಾರಿ, ನಿಮ್ಮ ಉತ್ತರಗಳು ಅಮೂಲ್ಯವಾದವು.
ಆಗ ಮಹರ್ಷಿ ಗೌತಮರು, ಜಗನ್ನಾಟಕ ಸೂತ್ರಧಾರಿ, ಉತ್ತರ ಅಮೂಲ್ಯವಾದವು.
ನಮ್ಮ ಕೊನೆಯ ಮತ್ತು ಬಹುಶಃ ಅತ್ಯಂತ ಕಠಿಣವಾದ ಪ್ರಶ್ನೆ.
ನಮ್ಮ ಕೊನೆಯ ಮತ್ತು ಬಹುಶಃ ಕಠಿಣವಾದ ಪ್ರಶ್ನೆ.
ಮರಣಿಸಿದ ನಮ್ಮ ಹಿರಿಯರು, ನಮ್ಮ ಪ್ರೀತಿಪಾತ್ರರು ಮುಂದಿನ ಯಾವ ಜನ್ಮಕ್ಕೆ ಪ್ರವೇಶ ಪಡೆದರು ಎಂದು ತಿಳಿಯುವುದು ಹೇಗೆ?
ಮರಣಿಸಿದ ನಮ್ಮ ಹಿರಿಯರು, ನಮ್ಮ ಪ್ರೀತಿ ಪಾತ್ರರು ಪ್ರವೇಶ ಪಡೆದರು ತಿಳಿಯುವುದು ಹೇಗೆ?
ಅವರು ಮನುಷ್ಯರಾಗಿ ಹುಟ್ಟಿದರೆ, ಪಶು ಪಕ್ಷಿಯಾದರೆ ಅಥವಾ ದೇವತಾಗಣ ಸೇರಿದರೆ ಇದನ್ನು ತಿಳಿಯಲು ಏನಾದರೂ ಮಾರ್ಗವಿದೆಯೇ ಎಂದು ಕೇಳಿದಾಗ ಭಗವಾನ್ ಶ್ರೀಕೃಷ್ಣನು ಗಂಭೀರವಾದ ಮೌನದ ನಂತರ ಅತ್ಯಂತ ರಹಸ್ಯವನ್ನು ಭೇದಿಸುವವನಂತೆ, ಗೌತಮರೇ, ಇದು ದೇವರಹಸ್ಯ.
ಮನುಷ್ಯ ಪಕ್ಷಿಯಾದರೆ ದೇವತಾಗಣ ಸೇರಿದರೆ ಇದನ್ನು ತಿಳಿಯಲು ಮಾರ್ಗವಿದೆಯೇ ಕೇಳಿದಾಗ ಭಗವಾನ್ ಶ್ರೀಕೃಷ್ಣನು ಗಂಭೀರವಾದ ಮೌನದ ನಂತರ ಅತ್ಯಂತ ರಹಸ್ಯವನ್ನು ಭೇದಿಸುವವನಂತೆ, ಗೌತಮರೇ, ಇದು ದೇವರಹಸ್ಯ.
ಇದನ್ನು ಸಂಪೂರ್ಣವಾಗಿ ತಿಳಿಯುವುದು ಮಾನವನ ಬುದ್ಧಿಶಕ್ತಿಗೆ ಮೀರಿದ್ದು.
ಸಂಪೂರ್ಣವಾಗಿ ತಿಳಿಯುವುದು ಮಾನವನ ಶಕ್ತಿಗೆ ಮೀರಿದ್ದು.
ಪ್ರತಿಯೊಂದು ಜೀವಿಯ ಮುಂದಿನ ಜನ್ಮವು ಅವರ ಕರ್ಮ, ವಾಸನೆ ಅಂದರೆ ಅಂತಿಮ ಆಸೆಗಳು ಮತ್ತು ಮರಣದ ಸಮಯದ ಚಿಂತನೆಯ ಮೇಲೆ ನಿಗದಿಯಾಗುತ್ತದೆ.
ಪ್ರತಿಯೊಂದು ಜೀವಿಯ ಮುಂದಿನ ಜನ್ಮವು ಕರ್ಮ, ವಾಸನೆ ಅಂದರೆ ಅಂತಿಮ ಆಸೆಗಳು ಮತ್ತು ಮರಣದ ಸಮಯದ ಚಿಂತನೆಯ ಮೇಲೆ ನಿಗದಿಯಾಗುತ್ತದೆ.
ಆದರೂ ಕೆಲವು ಸೂಕ್ಷ್ಮವಾದ ಸೂಚನೆಗಳ ಮೂಲಕ ಅವರ ಗತಿಯನ್ನು ಊಹಿಸಬಹುದು.
ಆದರೂ ಕೆಲವು ಸೂಚನೆಗಳ ಮೂಲಕ ಅವರ ಗತಿಯನ್ನು ಊಹಿಸಬಹುದು.
ಅವುಗಳೆಂದರೆ, ಮೊದಲನೆಯದಾಗಿ ಸ್ವಪ್ನ ಸೂಚನೆಗಳು.
ಅವುಗಳೆಂದರೆ, ಮೊದಲನೆಯದಾಗಿ ಸ್ವಪ್ನ ಸೂಚನೆಗಳು.
ಶ್ರಾದ್ದ ಮಾಡಿದ ನಂತರ ಮನೆಯ ಯಜಮಾನನಿಗೆ ಅಥವಾ ಶ್ರಾದ್ದ ಮಾಡಿದ ಕರ್ತನಿಗೆ ಶುಭ್ರವಾದ ಪ್ರಸನ್ನವಾದ ಕನಸುಗಳು ಬಿದ್ದು ಅದರಲ್ಲಿ ಹಿರಿಯರು ಸಂತೃಪ್ತರಾಗಿ ನಗುತ್ತಾ ಆಶೀರ್ವಾದ ಮಾಡುತ್ತಿರುವಂತೆ ಕಂಡರೆ ಅವರು ಸದ್ಗತಿಯನ್ನು ಪಡೆದು ಉತ್ತಮ ಲೋಕದಲ್ಲಿದ್ದಾರೆ ಅಥವಾ ಉತ್ತಮವಾದ ಜನ್ಮವನ್ನು ಪಡೆದಿದ್ದಾರೆ ಎಂದು ತಿಳಿಯಬಹುದು.
ಶ್ರಾದ್ದ ಮಾಡಿದ ನಂತರ ಮನೆಯ ಯಜಮಾನನಿಗೆ ಶ್ರಾದ್ದ ಮಾಡಿದ ಕರ್ತನಿಗೆ ಶುಭ್ರವಾದ ಪ್ರಸನ್ನವಾದ ಕನಸುಗಳು ಬಿದ್ದು ಹಿರಿಯರು ಸಂತೃಪ್ತರಾಗಿ ನಗುತ್ತಾ ಆಶೀರ್ವಾದ ಮಾಡುತ್ತಿರುವಂತೆ ಕಂಡರೆ ಅವರು ಸದ್ಗತಿಯನ್ನು ಪಡೆದು ಉತ್ತಮ ಲೋಕದಲ್ಲಿದ್ದಾರೆ ಅಥವಾ ಜನ್ಮವನ್ನು ಪಡೆದಿದ್ದಾರೆ ಎಂದು ತಿಳಿಯಬಹುದು.
ಅವರು ಕನಸಿನಲ್ಲಿ ಬಂದು ಅನ್ನ ನೀರನ್ನು ಕೇಳಿದರೆ ಅವರಿಗೆ ಇನ್ನೂ ಕೆಲವು ಆಸೆಗಳು ಉಳಿದಿವೆ, ಅವರಿಗೆ ನಮ್ಮ ಪ್ರಾರ್ಥನೆ ಬೇಕಾಗಿದೆ ಎಂದರ್ಥ.
ಅವರು ಕನಸಿನಲ್ಲಿ ಬಂದು ಅನ್ನ ಕೇಳಿದರೆ ಅವರಿಗೆ ಇನ್ನೂ ಕೆಲವು ಆಸೆಗಳು ಉಳಿದಿವೆ, ಅವರಿಗೆ ನಮ್ಮ ಬೇಕಾಗಿದೆ ಎಂದರ್ಥ.
ಎರಡನೆಯದಾಗಿ ಕಾಗೆಯ ವರ್ತನೆ.
ಎರಡನೆಯದಾಗಿ ಕಾಗೆಯ ವರ್ತನೆ.
ಶ್ರಾದ್ದದ ದಿನ ನೀವು ಎಡೆ ಇಟ್ಟಾಗ ಕಾಗೆಯು ಪೂರ್ವ ದಿಕ್ಕಿನಿಂದ ಬಂದು ಆಹಾರ ಸ್ವೀಕರಿಸಿದರೆ ಅವರು ಕ್ಷತ್ರಿಯ ಕುಲದಲ್ಲಿ ಜನಿಸಿರಬಹುದು.
ಶ್ರಾದ್ದದ ದಿನ ನೀವು ಎಡೆ ಇಟ್ಟಾಗ ಕಾಗೆಯು ಪೂರ್ವ ದಿಕ್ಕಿನಿಂದ ಆಹಾರ ಸ್ವೀಕರಿಸಿದರೆ ಅವರು ಕ್ಷತ್ರಿಯ ಕುಲದಲ್ಲಿ ಜನಿಸಿರಬಹುದು.
ಪಶ್ಚಿಮದಿಂದ ಬಂದರೆ ವೈಶ್ಯ ಕುಲದಲ್ಲಿ, ಉತ್ತರದಿಂದ ಬಂದರೆ ಬ್ರಾಹ್ಮಣ ಕುಲದಲ್ಲಿ ಮತ್ತು ದಕ್ಷಿಣದಿಂದ ಬಂದರೆ ಇತರ ಯೋನಿಗಳಲ್ಲಿ ಜನಿಸಿರಬಹುದು ಎಂದು ಶಾಸ್ತ್ರಗಳು ಹೇಳುತ್ತವೆ.
ಪಶ್ಚಿಮದಿಂದ ಬಂದರೆ ವೈಶ್ಯ ಕುಲದಲ್ಲಿ, ಉತ್ತರದಿಂದ ಬಂದರೆ ಬ್ರಾಹ್ಮಣ ಕುಲದಲ್ಲಿ, ದಕ್ಷಿಣದಿಂದ ಬಂದರೆ ಇತರ ಯೋನಿಗಳಲ್ಲಿ ಜನಿಸಿರಬಹುದು ಎಂದು ಶಾಸ್ತ್ರಗಳು ಹೇಳುತ್ತವೆ.
ಕಾಗೆಯು ಸಂತೋಷದಿಂದ ಯಾವುದೇ ಅಡೆತಡೆ ಇಲ್ಲದೆ ಆಹಾರ ಸ್ವೀಕರಿಸಿದರೆ ಅದು ಸದ್ಗತಿಯ ಸಂಕೇತ.
ಕಾಗೆಯು ಸಂತೋಷದಿಂದ ಯಾವುದೇ ಅಡೆತಡೆ ಇಲ್ಲದೆ ಆಹಾರ ಸ್ವೀಕರಿಸಿದರೆ ಅದು ಸದ್ಗತಿಯ ಸಂಕೇತ.
ಮೂರನೇದಾಗಿ ಮನೆಯ ವಾತಾವರಣ.
ಮೂರನೇದಾಗಿ ಮನೆಯ ವಾತಾವರಣ.
ಶ್ರಾದ್ದ ಕರ್ಮಗಳು ಮುಗಿದ ನಂತರ ಮನೆಯಲ್ಲಿ ಒಂದು ರೀತಿಯ ಅನಿರ್ವಚನೀಯ ಶಾಂತಿ, ಸಕಾರಾತ್ಮಕ ಶಕ್ತಿ, ಕುಟುಂಬ ಸದಸ್ಯರಲ್ಲಿ ಪ್ರೀತಿ ಅನುರಾಗ ಹೆಚ್ಚಾದರೆ ಪಿತೃಗಳು ತೃಪ್ತರಾಗಿ ಆಶೀರ್ವದಿಸಿದ್ದಾರೆ ಮತ್ತು ಅವರು ಉತ್ತಮ ಸ್ಥಿತಿಯಲ್ಲಿದ್ದಾರೆ ಎಂದು ತಿಳಿಯಬೇಕು.
ಶ್ರಾದ್ದ ಕರ್ಮಗಳು ಮುಗಿದ ನಂತರ ಮನೆಯಲ್ಲಿ ಒಂದು ರೀತಿಯ ಅನಿರ್ವಚನೀಯ ಶಾಂತಿ, ಸಕಾರಾತ್ಮಕ ಶಕ್ತಿ, ಸದಸ್ಯರಲ್ಲಿ ಅಂದರೆ ಪಿತೃಗಳು ತೃಪ್ತರಾಗಿ ಆಶೀರ್ವದಿಸಿದ್ದಾರೆ ಮತ್ತು ಅವರು ಸ್ಥಿತಿಯಲ್ಲಿದ್ದಾರೆ ಎಂದು ತಿಳಿಯಬೇಕು.
ಅದೇ ಮನೆಯಲ್ಲಿ ಕಲಹ, ಅನಾರೋಗ್ಯ, ಆರ್ಥಿಕ ನಷ್ಟಗಳು ಮುಂದುವರೆದರೆ ಪಿತೃದೋಷವಿದೆ, ಅವರು ಅತೃಪ್ತರಾಗಿದ್ದಾರೆ ಎಂದು ಭಾವಿಸಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬೇಕು.
ಮನೆಯಲ್ಲಿ ಅನಾರೋಗ್ಯ, ಆರ್ಥಿಕ ನಷ್ಟಗಳು ಮುಂದುವರೆದರೆ ಪಿತೃದೋಷವಿದೆ, ಅವರು ಅತೃಪ್ತರಾಗಿದ್ದಾರೆ ಎಂದು ಭಾವಿಸಿ ಪರಿಹಾರವನ್ನು ಕಂಡುಕೊಳ್ಳಬೇಕು.
ಗರುಡ ಪುರಾಣದಲ್ಲಿ ಇದರ ಬಗ್ಗೆ ವಿಸ್ತಾರವಾಗಿ ಹೇಳಲಾಗಿದೆ.
ಪುರಾಣದಲ್ಲಿ ಇದರ ಬಗ್ಗೆ ಹೇಳಲಾಗಿದೆ.
ಮರಣದ ಸಮಯದಲ್ಲಿ ವ್ಯಕ್ತಿಯು ಯಾವ ನಾಮವನ್ನು ಸ್ಮರಿಸುತ್ತಾನೆ, ಅವನ ಚಿತ್ತ ಎಲ್ಲಿರುತ್ತದೆ ಎಂಬುದರ ಮೇಲೆ ಅವನ ಮುಂದಿನ ಗತಿ ನಿರ್ಧಾರವಾಗುತ್ತದೆ.
ಮರಣದ ಸಮಯದಲ್ಲಿ ವ್ಯಕ್ತಿಯು ಯಾವ ನಾಮವನ್ನು ಸ್ಮರಿಸುತ್ತಾನೆ, ಅವನ ಚಿತ್ತ ಎಲ್ಲಿರುತ್ತದೆ ಎಂಬುದರ ಮೇಲೆ ಅವನ ಮುಂದಿನ ನಿರ್ಧಾರವಾಗುತ್ತದೆ.
ಸದಾ ಧರ್ಮದ ದಾರಿಯಲ್ಲಿ ನಡೆದ, ಭಗವಂತನ ನಾಮಸ್ಮರಣೆ ಮಾಡಿದ ಜೀವವು ಖಂಡಿತವಾಗಿಯೂ ಉತ್ತಮ ಗತಿಯನ್ನು, ಅಂದರೆ ದೇವಲೋಕ, ಪಿತೃಲೋಕ ಅಥವಾ ಪುಣ್ಯವಂತರ ಮನೆಯಲ್ಲಿ ಮನುಷ್ಯ ಜನ್ಮವನ್ನು ಪಡೆಯುತ್ತದೆ.
ಸದಾ ಧರ್ಮದ ದಾರಿಯಲ್ಲಿ ನಡೆದ, ಭಗವಂತನ ನಾಮಸ್ಮರಣೆ ಮಾಡಿದ ಖಂಡಿತವಾಗಿಯೂ ಉತ್ತಮ ಗತಿಯನ್ನು, ಅಂದರೆ ದೇವಲೋಕ, ಪಿತೃಲೋಕ ಅಥವಾ ಪುಣ್ಯವಂತರ ಮನೆಯಲ್ಲಿ ಮನುಷ್ಯ ಜನ್ಮವನ್ನು ಪಡೆಯುತ್ತದೆ.
ಪಾಪದ ಕರ್ಮಗಳನ್ನು ಮಾಡಿದ ಜೀವವು ಕೀಳು ಯೋನಿಯಲ್ಲಿ ಜನಿಸುತ್ತದೆ.
ಕರ್ಮಗಳನ್ನು ಮಾಡಿದ ಜೀವವು ಭೂಮಿಯಲ್ಲಿ ಜನಿಸುತ್ತದೆ.
ಆದರೆ ಮಹರ್ಷಿಗಳೇ, ಒಂದು ಸತ್ಯವನ್ನು ಸದಾ ನೆನಪಿಡಿ.
ಮಹರ್ಷಿಗಳೇ, ಸದಾ ನೆನಪಿಡಿ.
ನಮ್ಮ ಹಿರಿಯರು ಯಾವ ಜನ್ಮ ಪಡೆದಿದ್ದಾರೆ ಎಂದು ಚಿಂತಿಸುವುದಕ್ಕಿಂತ ಅವರು ಎಲ್ಲೇ ಇರಲಿ, ಸುಖವಾಗಿರಲಿ ಎಂದು ಪ್ರಾರ್ಥಿಸುವುದು ಮತ್ತು ಅವರ ಹೆಸರಿನಲ್ಲಿ ದಾನ ಧರ್ಮಗಳನ್ನು ಮಾಡುವುದೇ ಶ್ರೇಷ್ಠವಾದ ಕಾರ್ಯ.
ನಮ್ಮ ಹಿರಿಯರು ಯಾವ ಜನ್ಮ ಪಡೆದಿದ್ದಾರೆ ಎಂದು ಚಿಂತಿಸುವುದಕ್ಕಿಂತ ಎಲ್ಲೇ ಇರಲಿ, ಸುಖವಾಗಿರಲಿ ಎಂದು ಪ್ರಾರ್ಥಿಸುವುದು ಮತ್ತು ಅವರ ಹೆಸರಿನ ಮಾಡುವುದೇ ಶ್ರೇಷ್ಠವಾದ ಕಾರ್ಯ.
ನಮ್ಮ ಸತ್ಯ ಧರ್ಮಗಳ ಪುಣ್ಯವು ಅವರಿಗೂ ತಲುಪಿ ಅವರ ಗತಿಯನ್ನು ಉನ್ನತೀಕರಿಸುತ್ತದೆ ಎಂದು ಅರಿತಾಗ ಸೂರ್ಯನು ಮಧ್ಯ ಆಕಾಶಕ್ಕೆ ಬಂದಿರುತ್ತಾನೆ.
ನಮ್ಮ ಸತ್ಯಧರ್ಮಗಳ ಪುಣ್ಯವು ಅವರಿಗೂ ತಲುಪಿ ಅವರ ಗತಿಯನ್ನು ಉನ್ನತೀಕರಿಸುತ್ತದೆ ಎಂದು ಅರಿತಾಗ ಸೂರ್ಯನು ಆಕಾಶಕ್ಕೆ ಬಂದಿರುತ್ತಾನೆ.
ಭಗವಾನ್ ಶ್ರೀಕೃಷ್ಣನ ಮುಖದಲ್ಲಿ ದಿವ್ಯವಾದ ತೇಜಸ್ಸು, ಋಷಿಗಳ ಮುಖದಲ್ಲಿ ಸಂಪೂರ್ಣ ಸಮಾಧಾನ, ಕೃತಜ್ಞತೆಯ ಭಾವ ತುಂಬಿ ಮಹರ್ಷಿ ಗೌತಮರು ಕಣ್ಣಲ್ಲಿ ಆನಂದ ಬಾಷ್ಪದೊಂದಿಗೆ, ಹೇ ಕೃಷ್ಣ ಪರಮಾತ್ಮ, ನಮ್ಮೆಲ್ಲ ಸಂದೇಹದ ಕಾರ್ಮೋಡಗಳು ನಿನ್ನ ಜ್ಞಾನದ ಸೂರ್ಯನಿಂದ ಕರಗಿ ಹೋಗಿವೆ.
ಭಗವಾನ್ ಶ್ರೀಕೃಷ್ಣನ ಮುಖದಲ್ಲಿ ದಿವ್ಯವಾದ ತೇಜಸ್ಸು, ಋಷಿಗಳ ಮುಖದಲ್ಲಿ ಸಂಪೂರ್ಣ ಸಮಾಧಾನ, ಕೃತಜ್ಞತೆಯ ಭಾವ ತುಂಬಿ ಮಹರ್ಷಿ ಗೌತಮರು ಕಣ್ಣಲ್ಲಿ ಆನಂದ ಬಾಷ್ಪದೊಂದಿಗೆ, ನಮ್ಮೆಲ್ಲ ಕಾರ್ಮೋಡಗಳು ಸೂರ್ಯನಿಂದ ಕರಗಿ ಹೋಗಿವೆ.
ಪಿತೃಪಕ್ಷದ ಹಿಂದಿರುವ ಈ ಅದ್ಭುತವಾದ ರಹಸ್ಯಮಯವಾದ ಜ್ಞಾನವನ್ನು ನಮಗೆ ಕರುಣಿಸಿ ನಮ್ಮ ಜನ್ಮವನ್ನು ಸಾರ್ಥಕಗೊಳಿಸಿದೆ.
ಹಿಂದಿರುವ ಈ ಅದ್ಭುತವಾದ ರಹಸ್ಯಮಯವಾದ ಜ್ಞಾನವನ್ನು ನಮಗೆ ಕರುಣಿಸಿ ನಮ್ಮ ಜನ್ಮವನ್ನು ಸಾರ್ಥಕಗೊಳಿಸಿದೆ.
ಈ ಜ್ಞಾನವನ್ನು ನಾವು ಲೋಕಕ್ಕೆ ಸಾರುತ್ತೇವೆ ಎಂದು ಎಲ್ಲ ಋಷಿಗಳು ಎದ್ದು ನಿಂತು ಶ್ರೀಕೃಷ್ಣನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾರೆ.
ಈ ಜ್ಞಾನವನ್ನು ನಾವು ಲೋಕಕ್ಕೆ ಸಾರುತ್ತೇವೆ ಎಂದು ಎಲ್ಲ ಋಷಿಗಳು ಎದ್ದು ನಿಂತು ಶ್ರೀಕೃಷ್ಣನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾರೆ.
ಭಗವಾನ್ ಶ್ರೀಕೃಷ್ಣ ಎದ್ದು ನಿಂತು ಆಶೀರ್ವಾದದ ಮುದ್ರೆಯಲ್ಲಿ ತಥಾಸ್ತು, ಈ ಜ್ಞಾನವು ಜಗತ್ತಿಗೆ ದಾರಿದೀಪವಾಗಲಿ.
ಭಗವಾನ್ ಶ್ರೀಕೃಷ್ಣ ಎದ್ದು ನಿಂತು ಆಶೀರ್ವಾದದ ಮುದ್ರೆಯಲ್ಲಿ ತಥಾಸ್ತು, ಈ ಜ್ಞಾನವು ಜಗತ್ತಿಗೆ ದಾರಿದೀಪವಾಗಲಿ.
ಪಿತೃಗಳಿಗೆ ಶ್ರದ್ಧೆಯಿಂದ ನಮಿಸುವ ಪ್ರತಿಯೊಬ್ಬರಿಗೂ ಅವರ ಆಶೀರ್ವಾದ ದೊರೆಯಲಿ.
ಪಿತೃಗಳಿಗೆ ಶ್ರದ್ಧೆಯಿಂದ ನಮಿಸುವ ಪ್ರತಿಯೊಬ್ಬರಿಗೂ ಅವರ ಆಶೀರ್ವಾದ ದೊರೆಯಲಿ.
ನೆನಪಿಡಿ, ಬದುಕಿದ್ದಾಗ ತಂದೆ ತಾಯಿಯನ್ನು ಪ್ರೀತಿಯಿಂದ ನೋಡಿಕೊಳ್ಳುವುದೇ ಶ್ರೇಷ್ಠವಾದ ಶ್ರಾದ್ದ.
ನೆನಪಿಡಿ, ಬದುಕಿದ್ದಾಗ ತಂದೆ ತಾಯಿಯನ್ನು ಪ್ರೀತಿಯಿಂದ ನೋಡಿಕೊಳ್ಳುವುದು ಶ್ರೇಷ್ಠವಾದ ಶ್ರಾದ್ದ.
ಅವರ ಮರಣದ ನಂತರ ಅವರನ್ನು ಶ್ರದ್ಧೆಯಿಂದ ಸ್ಮರಿಸುವುದು ನಮ್ಮ ಕರ್ತವ್ಯ.
ಮರಣದ ನಂತರ ಅವರನ್ನು ಶ್ರದ್ಧೆಯಿಂದ ಸ್ಮರಿಸುವುದು ಕರ್ತವ್ಯ.
ಈ ಕರ್ತವ್ಯ ಪಾಲನೆಯೇ ಧರ್ಮ.
ಈ ಕರ್ತವ್ಯ ಪಾಲನೆಯೇ ಧರ್ಮ.
ಹೀಗೆ ಮಹರ್ಷಿಗಳ ಪ್ರಶ್ನೆಗೆ ಉತ್ತರಿಸುತ್ತಾ ಭಗವಾನ್ ಶ್ರೀಕೃಷ್ಣನು ಪಿತೃಪಕ್ಷದ ಹಿಂದಿನ ನಿಗೂಢ ರಹಸ್ಯಗಳನ್ನು ಜಗತ್ತಿಗೆ ತೆರೆದಿಟ್ಟನು.
ಹೀಗೆ ಮಹರ್ಷಿಗಳ ಪ್ರಶ್ನೆಗೆ ಉತ್ತರಿಸುತ್ತಾ ಭಗವಾನ್ ಶ್ರೀಕೃಷ್ಣನು ಪಕ್ಷದ ರಹಸ್ಯಗಳನ್ನು ತೆರೆದಿಟ್ಟನು.
ಪಿತೃಗಳ ಪಯಣ, ಅವರ ಆಹಾರ, ಕಾಗೆಗಳ ಮಹತ್ವ ಮತ್ತು ಮರುಜನ್ಮದ ಸೂಚನೆಗಳ ಕುರಿತು ಈ ಜ್ಞಾನವು ನಮ್ಮ ಆಚರಣೆಗಳಿಗೆ ಅರ್ಥವನ್ನು ನೀಡುತ್ತವೆ ಮತ್ತು ನಮ್ಮ ಹಿರಿಯರೊಂದಿಗೆ ನಮ್ಮ ಪವಿತ್ರ ಸಂಬಂಧವನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತವೆ.
ಪಿತೃಗಳ ಪಯಣ, ಆಹಾರ, ಕಾಗೆಗಳ ಮಹತ್ವ ಮರುಜನ್ಮಗಳ ಕುರಿತು ಈ ಜ್ಞಾನವು ನಮ್ಮ ಆಚರಣೆಗೆ ಅರ್ಥವನ್ನು ನೀಡುತ್ತವೆ ಮತ್ತು ನಮ್ಮ ಹಿರಿಯರೊಂದಿಗೆ ನಮ್ಮ ಪವಿತ್ರ ಸಂಬಂಧವನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತವೆ.
ಇಂತಹ ದೈವಿಕ ಜ್ಞಾನಾಮೃತಕ್ಕಾಗಿ MJKannada ಚಾನಲನ್ನು subscribe ಮಾಡಿಕೊಂಡು ಒಂದು ಲೈಕ್ ಕೊಟ್ಟು ನಿಮ್ಮ ಬಂಧು ಮಿತ್ರರಿಗೂ ಶೇರ್ ಮಾಡಿ.
ಇಂತಹ ದೈವಿಕ ಜ್ಞಾನಾಮೃತಕ್ಕಾಗಿ MJ Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಟ್ಟು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ನಿಮಗೆ ಇಷ್ಟವಾದ ದೇವರ ನಾಮವನ್ನು ಮಾಡುವುದಾಗಿ ಭಾವಿಸುತ್ತಾ ಮುಂದಿನ ಸ್ವಾರಸ್ಯ ಸಿಗೋಣ.
ನಿಮಗಿಷ್ಟವಾದ ದೇವರ ನಾಮವನ್ನು ಕಾಮೆಂಟ್ ಮಾಡುವಿರಾಗಿ ಭಾವಿಸುತ್ತಾ ಮುಂದಿನ ಸ್ವಾರಸ್ಯಕರ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಸರ್ವೇ ಜನಾಃ ಸುಖಿನೋ ಭವಂತು.
ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು.
ಧನ್ಯವಾದಗಳು.
ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ.